Krishna adige ಮನೆಗೆ ಸ್ವಾಗತ ಫ್ರೆಂಡ್ಸ್. ಇವತ್ತು ನಾನು ಟೇಸ್ಟಿಯಾಗಿರುವಂತಹ ಕ್ಯಾರೆಟ್ ಹಲ್ವಾನ ಮಾಡಿ ತೋರಿಸ್ತಾ ಇದ್ದೀನಿ, ಬನ್ನಿ. ಮನೆಯಲ್ಲೇ
ಇಲ್ಲಿ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ, ದಪ್ಪ ತಳದ್ದು ಪ್ಯಾನ್ ಇಟ್ಕೋಬೇಕು. ಗ್ಯಾಸ್ ಆನ್ ಮಾಡಿಕೊಂಡೆ. ಇಲ್ಲೋಡಿ, ಈ ಪಾತ್ರೆಗೆ ನಾನು ಕ್ಯಾರೆಟ್ ತೊಗೊಂಡಿದ್ದೀನಿ. ಪಾತ್ರೆಗೆ ಕ್ಯಾರೆಟ್ ಹಾಕಿದೆ. ಬಿಸಿ ಮಾಡಿಟ್ಕೊಂಡಿರೋಂಥ ತುಪ್ಪ, ಎರಡು ಹುರ್ಕೋಬೇಕು ಸಾಫ್ಟ್ ಆಗೋವರೆಗೂ. ನಿಮಗೆ ಕ್ಯಾರೆಟು ಎಷ್ಟಿರುತ್ತೋ ಆ ಅಳತೆನ ಮಾಡ್ಕೊಳ್ಳಿ. ಅಳತೆನೆ ಯಾವುದಾದ್ರೂ ಬಟ್ಲನೋ ಇಲ್ಲ ಲೋಟನೋ ಯಾವುದಕ್ಕಾದ್ರೂ ಅಳತೆ ಮಾಡ್ಕೊಳ್ಳಿ. ಅದು ಕ್ಯಾರೆಟ್ ಎಷ್ಟಿರುತ್ತೋ ಅದಕ್ಕಿಂತ ಒಂದು ಸ್ವಲ್ಪ ಕಮ್ಮಿ ಸಕ್ಕರೆ ತಗೋಬೇಕು. ಕ್ಯಾರೆಟ್ ಎಷ್ಟಿರುತ್ತೋ ಅಷ್ಟು ತೊಗೊಂಡ್ಬಿಟ್ರೆ ಸಕ್ಕರೆ ಕ್ಯಾರೆಟ್ ಎಷ್ಟಿರುತ್ತೋ ಅಷ್ಟೇ ನಾವು ಸಕ್ಕರೆ ತೊಗೊಂಡ್ಬಿಟ್ರೆ ತುಂಬ ಸ್ವೀಟ್ ಆಗಿಬಿಡುತ್ತೆ. ಕ್ಯಾರೆಟ್ ಎಷ್ಟಿರುತ್ತೋ ಅದಕ್ಕಿಂತ ನಾನು ಕಮ್ಮಿನೇ ಸಕ್ಕರೆ ತಗೋಬೇಕು. ನೋಡಿ, ಹುರ್ಕೋತೀನಿ. ಚೆನ್ನಾಗಿ ಸಾಫ್ಟ್ ಆಗೋವರೆಗೂ ಹುರ್ಕೋಬೇಕು. ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ತೀನಿ ನೋಡಿ. ಕೆಲವರು ಕುಕ್ಕರಲ್ಲೂ ಬೇಯಿಸ್ಬಿಟ್ಟು ಮಾಡ್ತಾರೆ. ಕ್ಯಾರೆಟ್ನ ಕುಕ್ಕರ್ಗೆ ಹಾಕ್ಬಿಟ್ಟು ಕುಕ್ಕರಲ್ಲೇ ಬೇಯಿಸ್ಬಿಡ್ತಾರೆ. ಅದು ಟೇಸ್ಟ್ ಚೆನ್ನಾಗಿರಲ್ಲ. ಅದು ಈ ಥರ ಹುರ್ಕೊಂಡ್ರೆ ಚೆನ್ನಾಗಿರುತ್ತೆ. ಈ ಥರ ತವಾ ಪ್ಯಾನ್ಗೆ ಹಾಕ್ಬಿಟ್ಟು ಹುರ್ಕೋಬೇಕು. ಹುರ್ಕೊಂಡ್ರೆ ಮಾತ್ರ ಟೇಸ್ಟ್ ಚೆನ್ನಾಗಿರುತ್ತೆ. ಕುಕ್ಕರ್ಗೆ ಹಾಕಿದ್ರೆ ಚೆನ್ನಾಗಿರಲ್ಲ ಟೇಸ್ಟು.
ನೋಡಿ, ಕಲರ್ ಚೇಂಜ್ ಆಗುತ್ತೆ, ಲೈಟ್ ಕಲರ್ ಆಗುತ್ತೆ. ಹುರಿತಾ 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 ಲೈಟ್ ಕಲರ್ ಬರುತ್ತೆ ಕ್ಯಾರೆಟು, ಹಾಗೆ ಸಾಫ್ಟ್ ಆಗುತ್ತೆ. ಅಲ್ಲಿವರೆಗೂ ಹುರಿಬೇಕು. ಇದು ತುಪ್ಪನ ಬೆಣ್ಣೆ ತಗೊಂಡು ಬಂದು ನಾನು ಕಾಸಿ ಇದು ಮುಳುಗುವಷ್ಟು ಹಾಲು ಹಾಕಬೇಕು. ನಾನು ಅರ್ಧ ಲೀಟ್ರ್ ಇಟ್ಕೊಂಡಿದ್ದೀನಿ, ಅಷ್ಟು ಬೇಕಾಗಲ್ಲ, ನೋಡ್ಕೊಂಡು ಹಾಕ್ಕೊಳ್ಳಿ. ಅದು ಎಷ್ಟು ಬೇಕಾಗುತ್ತೋ, ಎಷ್ಟು ಹಿಡ್ಸುತ್ತೋ ಅಷ್ಟು ನೀವು ಮುಳುಗುವಷ್ಟು ಹಾಲು ಹಾಕ್ಕೋಬೇಕು. ಸಾಕನ್ಸುತ್ತೆ ಇವಾಗ ಹಾಲು. ಇವಾಗ ಇದು ಹಿಂಗೋವರೆಗೂ ಕುದಿಸ್ಬೇಕು. ಹಾಲನ್ನ ಹಿಂಗುತ್ತೆ, ಹಾಲು ಹಿಂಗೋವರೆಗೂ ಕುದಿಸ್ಬೇಕು.
ಹಾಲು ಕಾಯಿಸಿ ಆರಿಸಿ ಇಟ್ಕೊಂಡಿರುವಂಥ ಹಾಲಿದು.
ನೋಡಿ ಹೆಂಗೆ ಕುದ್ದಿದೆ, ಹೆಂಗೆ ಹಟ್ಸಿದೆ ನೋಡಿ. ಅಂತೂ ಇನ್ನೂ ಇದೆ ಹಾಲು, ಪೂರ್ತಿ ಹಾಲು ಹಟ್ಟಿಸ್ಬಾರ್ದು, ಸ್ವಲ್ಪ ಉಳ್ಕೊಂಡಿರ್ಬೇಕು. ಈ ಹಂತದಲ್ಲಿ ನಾನು ಕೋವಾ ತೊಗೊಂಡಿದ್ದೀನಲ್ಲ, ಸಪ್ಪೆ ಕೋವಾ ಹಾಕ್ತಾಯಿದ್ದೀನಿ. ನಿಮ್ಗೆ ಸಪ್ಪೆ ಕೋವಾ ಸಿಕ್ಕಿಲ್ಲ ಅಂತಂದರೆ ನೀವು ಸ್ವೀಟು ಖೋವಾ ಬರ್ಫಿ ಯಾವುದಾದ್ರೂ ತೊಗೋಬೋದು. ಸಪ್ಪೆ ಕೋವಾ ಸಿಕ್ಕಿಲ್ಲ ಅಂದರೆ ನೀವು ಕೋವಾ ಬರ್ಫಿ ಇರುತ್ತಲ್ಲ, ಅದನ್ನು ಯಾವುದಾದ್ರೂ ತೊಗೋಬೋದು. ಬಟ್ ಚೆನ್ನಾಗಿರುತ್ತೆ ಫ್ಲೇವರು ಕೋವಾ ಹಾಕಿದ್ರೆ. ನೋಡಿ, ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಹೆಂಗೆ ಕುದೀತಾ ಇದೆ. ಕಷ್ಟ ಏನಿಲ್ಲ ರೀ ಇದು ಹಲ್ವಾ ಮಾಡೋದು, ತುಂಬ ಈಸಿಯಾಗಿ ಮನೆಯಲ್ಲೇ ಮಾಡ್ಕೋಬೋದು ನೋಡಿ.
ಕ್ಯಾರೆಟು ತುಂಬ ಒಳ್ಳೆಯದು ಆರೋಗ್ಯಕ್ಕೆ ಹಾಗೂ ಕಣ್ಣಿಗೂ ತುಂಬ ಒಳ್ಳೆಯದು. ಈ ರೀತಿ ಹಲ್ವಾನಲ್ಲಿ ಮಾಡ್ಕೊಂಡು ತಿಂದರೆ ಈಸಿಯಾಗಿ ತಿನ್ಬೋದು. ತುಂಬ ಟೇಸ್ಟ್ ಆಗುತ್ತೆ ಮಾತ್ರ ಹಲ್ವಾ, carrot halwa ತುಂಬ ಟೇಸ್ಟಾಗಿರುತ್ತೆ.
ಹಾಗೆ ದ್ರಾಕ್ಷಿ ಗೋಡಂಬಿ ಹುಡ್ಕೊಳ್ಳೋಕ್ಕೂ ಒಂದು ಕಡಾಯಿ ಇಟ್ಟಿದ್ದೀನಿ ಚಿಕ್ಕದು, ಗ್ಯಾಸ್ ಆನ್ ಮಾಡಿಕೊಂಡೆ. ನೋಡಿ, ತುಪ್ಪ ಹಾಕ್ತೀನಿ, 2ರಿಂದ 3 ಸ್ಪೂನ್ ಹಾಕ್ತೀನಿ. ಹಾಗೆ ದ್ರಾಕ್ಷಿನೂ ಗೋಡಂಬಿನೂ ಹುರ್ಕೊಳ್ಳೋಣ ಈಗ.
ಕೈಯಾಡಿಸ್ತಾ ಇರಬೇಕು. ಗ್ಯಾಸ್ ಫ್ಲೇಮ್ ಸ್ಲೋ ಇಟ್ಕೊಂಡಿದ್ದೀನಿ. ಕೈಯಾಡಿಸ್ತಾ ಇರಬೇಕು, ಇಲ್ಲಾಂದರೆ ಸೀದೋಗುತ್ತೆ. ನಿಮಗೆ ಡ್ರೈ ಫ್ರೂಟ್ಸು ಬೇಕಾದರೆ ಬಾದಾಮಿನೂ ಹಾಕೋಬೋದು. ನಾನು ಎರಡೇ ತೊಗೊಂಡೆ, ಗೋಡಂಬಿನೂ ದ್ರಾಕ್ಷಿನೂ. ನೋಡಿ, ಹುರಿದಿದ್ದಾಯ್ತು ಇವಾಗ. ನೋಡಿ, ಕಾಣಿಸ್ತಾ ಇದೆಯಾ? ಹುರಿದಿದ್ದಾಯ್ತು. ಹೆಂಗಾಗಿದೆ ನೋಡ್ರಿ, ಎಷ್ಟು ಊದ್ಕೊಂಡಿದೆ ದ್ರಾಕ್ಷಿನ. ನೋಡಿ, ಇವಾಗ ಕ್ಯಾರೆಟ್ ಹಲ್ವಾ ಟೆಕ್ಸ್ಚರ್ಗೆ ಇದು ಹುರಿದಿರೋಂಥ ದ್ರಾಕ್ಷಿ ಗೋಡಂಬಿನ ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡಿದ್ದಾಯಿತು. ಇವಾಗ carrot halwa ರೆಡಿ ಆಯಿತು. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ಟೇಸ್ಟೂ ಚೆನ್ನಾಗಿರುತ್ತೆ. ನೋಡಿ, ಒಂದ್ಸರಿ ನೀವು ಟ್ರೈ ಮಾಡಿ ನೋಡಿ. ಹಾಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನೋಡಿ, ತಣ್ಣಗಾದ್ಮೇಲೆ ಹೇಗೆ ಕಾಣಿಸ್ತಾ ಇದೆ ಹಲ್ವಾ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡಿ, ತಣ್ಣಗಾದ್ಮೇಲೆ ಗಟ್ಟಿ ಕನ್ಸಿಸ್ಟೆನ್ಸಿ ಬರುತ್ತೆ. ನೋಡಿ, ಗಟ್ಟಿಯಾಗುತ್ತೆ, ಥರ ಚೆನ್ನಾಗಿ ಬಂದಿದೆ. ಟೇಸ್ಟಿ carrot halwa ರೆಡಿ ಆಯಿತು. ಸರ್ವಿಂಗ್ ಬೌಲಿಗೆ ನೋಡಿ ಸರ್ವ್ ಮಾಡ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ.